ಶುಭೋದಯ ಅಭಿಮಾನಿಗಳೇ. ಸುರೇಖಾನು ಬೇಗ ಬಂದ್ಲಿ ಇವತ್ತು. ಮತ್ತು ಇವತ್ತು ಮನೆಯೊಳಗೆ ಭಾಳ ಕೆಲಸ ಇದೆ. ನಾನು ನಿಮ್ಗೆ ಈಗಾಗಲೇ ಯಾವಾಗೂ ಹೇಳಿದ್ದೀನಿ, ಮಂಡೇ ನಮ್ಮ ಮನೆಯೊಳಗೆ ಭಾಳ ಕೆಲಸ ಇರ್ತದಂತ. ಭಾಳ ಕೆಲಸ ಅದಾವ, ಭಾಳ ಮಾಡೋದಿದೆ. ಇವತ್ತು ನನ್ನ ಜಿಮ್ ಕ್ಲಾಸು ಅದ. ರಾತ್ರಿ ಮಲ್ಕೊಂಡು ಮುಂಜಾನೆ ಎಲ್ಲರಿಗೂ ಶುಭೋದಯ ಹೇಳೋದಿರ್ತದಲ್ಲ, ಅದು ಭಾಳ ಸ್ಪೆಷಲ್ ಇರ್ತದ. ಅದಕ್ಕೆ ಭಾಳ ಖುಷಿ ಖುಷಿಯಿಂದ ಹೇಳ್ರಿ.
ಯಾಕಂದ್ರೆ ಈ ಶುಭ ಮುಂಜಾನೆ ಎಲ್ಲರಿಗೂ ಸಿಗಲ್ಲ ಲೈಫಲ್ಲಿ. ಅದೇ, ಯಾಕಂದ್ರೆ ಅದೇ ಮೊನ್ನೆ ತಾನೇ ನಾವು ನೋಡಿದ್ವಲ್ಲ ಅನಿಶ್ಚಿತ ಘಟನೆ.
ಹೌದು.
ಸೊ ಯಾರ್ದು ಏನು ತಪ್ಪಿದ್ರು ಕೂಡ ನಾವು ಈ ಭೂಲೋಕವನ್ನು ತ್ಯಜಿಸಬೇಕಾಗ್ತದೆ. ಸೊ ಅದಕ್ಕೆ ಈ ಭೂಲೋಕದಲ್ಲಿ ಮತ್ತೆ ಬೆಳಕು ನೋಡ್ಲಿಕ್ಕೆ ನಮಗೆ ಭಗವಂತ ಅವಕಾಶ ಮಾಡಿಕೊಟ್ಟಿದ್ದಾನೆ. ನಮಗೆಲ್ಲರಿಗೂ ನಮಸ್ಕಾರ ಮಾಡಲಿಕ್ಕೆ ಒಂದು ಸಲ ಅವಕಾಶ ಕೊಟ್ಟಿದ್ದಾನೆ. ನಮಗೆಲ್ಲರಿಗೂ ಒಂದು ದೊಡ್ಡ ನಮಸ್ಕಾರ.
ಶುಭೋದಯ ಅಭಿಮಾನಿಗಳೇ, welcome back to our YouTube channel SANGALI'S ENTERTAINMENT channel. ಹೋಗೋಣ, ಡೈಲಿ ವ್ಲಾಗ್ ನೋಡೋಣ. ಮತ್ತು ಇವತ್ತು ಮಂಡೇ ಇದೆ, ಸ್ಪೆಷಲ್ ಡೇ, ಬಹಳ ಕೆಲಸ ಮಂಡೇ ನಮ್ಮ ಮನೆಯೊಳಗೆ. ನಿಮಗೆ ಗೊತ್ತದ, ಸಂಡೇ ಅಂತೂ ಎಲ್ಲರೂ ಮನೆಗೆ ಬಂದಿರ್ತಾರೆ, ನಾವೆಲ್ಲಾದ್ರೂ ಹೋಗಿರ್ತೀವಿ, ನಡ್ದಿರ್ತದ ನಮ್ದು. ಅದ್ರೊಳಗೆ ಇವತ್ತು ಮಂಡೇ ಬೇರೆ, ಭಾಳಷ್ಟು ಕೆಲಸಗಳು ಅದಾವ. ಏನೇನು ಇವತ್ತು ಕೆಲಸ ಮಾಡ್ತೀವಿ, ಈ ವ್ಲಾಗ್ಗಳು ಸ್ಪೆಷಲ್ ಅದ ನೋಡ್ರಿ ನೀವು. Good morning. ಬರೀ ಹಾಲು ಕುಡಿ ಬರೀ ನೀವು ಜಿಮ್ಗೆ ಹೋಗ್ತೀರಿ ಈಗ. ಮತ್ತು ಅಪ್ಪ ರೆಡಿ ಆಗಿದಾರಲ್ಲ, ಹಾಲು ಕೊಡ್ಲಿ ಒಂದು ಅರ್ಧ ಕಪ್ಪ. ನಿದ್ದೆ ಆಯ್ತೇನಿಲ್ಲ ಸರಿಯಾಗಿ ನಿಂದ? ಹ್ಞೂ, ಭಾಳ ಬೇಗ ಇದ್ದೀರಿ ಇದ್ರಿ. ನಿಮಗೆ ಇವತ್ತು ಸುರೇಖ ಊಟ ಹಾಕಿದಾಳ, ತಿನ್ರಿ ಎಲ್ಲರೂ. ಅವ್ಳಿಗೆ ಆಶೀರ್ವಾದ ಮಾಡ್ರಿ ಚಲೋ ಹಂಗ. ಇವ್ರೇನು ತಂದ್ರು? ಇದು ವ್ಯವಸ್ಥೆ ಇದು ತಲ್ಯಾಗ ಐತೆ. ಸಾವಕಾಶ ಹುಷಾರ ಮಾಡ್ಕೊಳ್ಳಿ, ಎಲ್ಲ ಗಡಿಬಿಡಿ ಗಡಿಬಿಡಿ ಮಾಡಬೇಡಿ ಅಲ್ಲಿ. ಹಾಂ, ಏನ್ರೀಪ ಎಲ್ಲ ಕಡೆ ಬಾಗ್ಲ ತೆಗೆದು ಸೊಳ್ಳೆಗಳು ಭಾಳ ತುಂಬಿಸ್ತೇವೆ ಅನ್ಸ್ತದ. ಮೊದ್ಲು ಕ್ಲೈಮೇಟ್ ಸರಿ ಇಲ್ಲ, ಎಲ್ಲರಿಗೂ ಹುಷಾರಿಲ್ಲ. ಬಾಯ್ ಪೂ. ಚಾಯ್ ಕುಡ್ತಿದ್ದೀನಿ, ಚಹಾ ಮತ್ತು ಬಿಸ್ಕಿಟ್ ತೊಗೊಂಡಿದ್ದೀನಿ. ಸ್ವಲ್ಪ ಚಹಾ ತೊಗೊಂಡಿದ್ದೀನಿ, ಅರ್ಧ ಅರ್ಧ ಲೋಟ ಇದೆ ನೋಡಿ. ಮತ್ತು ಸುರೇಖಾನ ಇಲ್ಲಿ ಕೂತಾಳೆ ಚಹಾ ಕುಡ್ಕೋತ. ಎಣ್ಣೆ ತೊಗೊಂಬಂದಿದ್ದು ಬಿರಿಯಾನಿ ಅದ, ಬಿಸಿ ಮಾಡಿದ್ದೀನಿ ಈಗ. ಸಮ್ಮುಗೆ ಭಾಳ ಇಷ್ಟ ಆಗ್ತದೆ, ಒಂದು ಸ್ವಲ್ಪ ತಿಂತಾಳೆ. ಆಮೇಲೆ ಇಲ್ಲಿ ಹೀರೆಕಾಯಿ ಪಲ್ಯ ಸಮ್ಮು ಸಲುವಾಗಿ ಡಬ್ಬಾಗ ಹಾಕಿ. ಭಾಳ ಹೀರೆಕಾಯಿ ಪಲ್ಯ ಅಂದ್ರೆ ಇಷ್ಟ. ಮಳೆ ಸಲುವಾಗಿ ಮಾಡ್ಕೊಳತಿ ಎಲ್ಲ ಇದು ಬ್ಯಾಗ್ ತೊಯ್ತದಂತ.
ಮಳೆ ಬಂದಾಗ ಎಷ್ಟೊಂದೆಲ್ಲ ಕಾಳಜಿ ಮಾಡ್ಕೊಂಡು ಮಾಡ್ಬೇಕಾಗ್ತದ. ದೊಡ್ಡ ಚೀಲ ತೆಗೆದ ಅಂತ ಹೇಳ್ಬೇಕಪ್ಪ. ನೋಡಿ, ನಿನಗೊಂದು ಚೀಲ ಇದು ಕೊಡ್ತೇನೆ ಆಮೇಲೆ. ಇದೆಲ್ಲ ತೆಗೆದ ಅಜ್ಜಿ ಕೊಟ್ಟಿದ್ದ ಚೀಲ ತೆಗೆದ ನಿನಗೆ ದಪ್ಪ ಚೀಲನೂ ಐತದ. ತುಂಬ ಬಾಳೆಹಣ್ಣು ಅದಾವ ನೋಡಿ, ಪಕ್ಷಿಗಳಿಗೂ ಬಾಳೆಹಣ್ಣು ಕೊಡ್ತೀನಿ ಇವತ್ತು. ಪಾಪ ತಿನ್ಲೇವ, ಭಾಳ ಅದಾವ. ನಿನ್ನೆ ಇರೋಕೆ ಕೊಟ್ಟಾರು. ತೊಗೊಂಡಿದ್ದು ಬಾಳೆಹಣ್ಣು ನೋಡಿ, ಎಷ್ಟೊಂದು ಬಾಳೆಹಣ್ಣು ಅಲ್ಲೇ ಐತೆ ನೋಡಿ. ಈ ಕಡೆ ಬಾ. ಇಲ್ಲಿ ಅನ್ನ. ನೀ ಸ್ಕೂಟಿ ತೊಗೊಂಡು ಹೋಗೋದು ಬೇಡ ಅಂತ ಹೇಳಿ ಅಪ್ಪ ನಿಂಗೆ ಬಿಡಾಕ ಬರ್ತಾರಂತ ನೋಡಿ. ಮತ್ತು ನಿಂಗೆ ಬಿಟ್ಟಾದ್ಮೇಲೆ ಅಪ್ಪ ಮತ್ತು ಅಪ್ಪು ಮತ್ತು ಕಾಲೇಜಿಗೆ ಹೋಗೋರು. ಆದರೂ ಬರ್ತದಲ್ಲ. ಶಾಂಭವಿ ಡಬ್ಬ ರೆಡಿ ಐತಿ. ಚಿನ್ನೂ ಜಿಮ್ ಕ್ಲಾಸ್ ಮುಗಿಸ್ಕೊಂಡು ಸಮೂ ಸಲುವಾಗಿ ಅವಸರ ಅವಸರ ಮಾಡ್ಕೊಂಡು. ಪಾಲ ತೆಗ್ದಿದ್ದೈತೆ ಅಪ್ಪು, ಬರ್ರಿ. ಅದ ಅದ ರೆಡಿ ಆಗತ್ತ. ಹ್ಞೂ, ಬೇಗ ಮುಗಿಸ್ಕೊಂಬಂದ್ರ, ಬೇಗ ಮುಗಿಸ್ಕೊಂಬಂದ್ರಿ. ಮಾಡಿದ್ರೇನಿಲ್ಲ ಅಲ್ಲಿ ಹೋದಂಗ. ಅವ್ರ ಅಪ್ಪಾಜಿನ ಬಿಟ್ಟು ಅವಳು ಕಾರ್ ಹೊಡ್ಯಾಕಂತ ನೋಡಿ. ಎಷ್ಟೊಂದು ಇಷ್ಟ ಆಯ್ತು ನೋಡಿ. ನಿನ್ನಂತ ಅಪ್ಪ ಇಲ್ಲ.
ಮತ್ತೆ ಕಲರ್ ಕೊಡೋದಿಲ್ಲ.
ಶಾಂಭವಿ ನೋಡ್ಕೋತ ಹೊಂಟಾಳ ನೋಡಿ ಗುಡ್ಡಿ. ಎಷ್ಟು ಇಷ್ಟ ಆಯ್ತು ಈಗ ಮಳ್ಯಾಗ ಹೊಡಿತಾ ಇದ್ದಾಳೆ ನೋಡಿ. ಏನ್ರಿಪ್ಪ ನೀವು ಇನ್ನೂ ರಿಟೈರ್ಮೆಂಟ್ ಆಗಿಲ್ಲ, ಡ್ರೈವರ್ ಡ್ಯೂಟಿ ಮಾಡ್ದಂಗೆ ಮಾಡತ್ತಿರಲ್ಲ. ನಿಮ್ ಮಜಾ ಅನ್ಸತೈತೇನಿದೆ? ಯಾರಾದ್ರೂ ಒಳ್ಳೆ ಡ್ರೈವರ್ ಇದ್ರೆ ಸ್ವಲ್ಪ ಹುಡುಗ್ರಲ್ಲ. ಯಾಕಂದ್ರೆ ಬೆಳಿಗ್ಗೆಯಿಂದ ನಾಲ್ಕೈದು ರೌಂಡ್ ಹಾಕಿದ್ರಿ ಈಗ. ಈಗ ಮತ್ತೀಗ ಅಪ್ಪು ಬಿಡಾಕ್ ಹೋಗೋರ್ ಅದಾರ, ಮತ್ತೀಗ ಅಪ್ಪುಗ ಸಮು ಕರ್ಯಾಕ್ ಹೋಗೋರ್ ಅದಾರ. ಏನ್ ಮಾಡ್ತೀರಾ ಈಗ? ಏನೂ ಮಾಡೋದ್ ಬೇಡ. ನಾ ಮೊದ್ಲು ಇವ್ರಿಗೆ ತಿಂಡಿ ಕೊಡ್ತೀನಿ, ಆಮೇಲೆ ನಿಮಗೆ ಮತ್ತೆ ಮಾತಾಡ್ತೀನಿ ನಾ. ಪಟ್ನ ಈಗ ರೆಡಿ ಆಗ್ಬೇಕು ನಾನು. ಒಬ್ಬ ತೆಗಿತಂದ್ರೆ ಹಬ್ಬದಾಗ ಹಾಕಿದ ಭಾಳ ಅಂದ್ರೆ ಭಾಳ ಬುಕ್ ಬ್ಲಾಕ್ ಆಗೈತೆ. ಎಷ್ಟೋ ವರ್ಷದ ನನ್ನ ಕನಸು ಈಡೇರಿಸ್ಬಿಟ್ರಿ. ಇಂಥವು ಬಟ್ಟೆಗಳು ಎಲ್ಲಿ ಸಿಗ್ತಾವಲ್ಲ, ಒಂದು ಡಜನ್ ಗಂಟ್ಲೆ ತಗೊಂಬರ್ರಿ. ಮತ್ ಮನಸ್ಸು ತುಂಬ ನನ್ನ ಕಣ್ ಮುಂದೆ ಹಾಕೊಂಡ್ ತಿರ್ಗಾಡ್ರಿ. ಈಗ ಭಾಳ ಚಂದ ಕಾಣಿಸ್ತಾ ಇದೀರಾ.
ಮಳ್ಯಾಗ ಹೊಂಟ್ರಲ್ಲ, ಆಯ್ತು, ಹುಷಾರಾಗಿ ಹೋಗ್ಬಿಡಿ.
ಬರುವಾಗ ನಿಮ್ಮ ಸಮ ಬರ್ಬೇಕು. ಓ.
ಆಯ್ತದ.
Thank you. ಮಸ್ತ್ ಅನ್ಸತ್ತಿಲ್ಲ?
ಕಟ್ ಮಾಡಿದೆ.
ಇಲ್ಲ, ಅದ ಅವು ಪೀಸ್ ತೆಗಿ ತೆಗಿ.
ಓಕೆ ಓಕೆ, ಮಸ್ತ್ ಅನ್ಸತೈತೆ. Thank you. ಅಪ್ಪ ಮಗ ಎಲ್ಲಿ ಎಲ್ಲಿ ತೆಗೀರಿ ಅದ?
11:30 ಆಯಿತು, ಬಿಡ್ತೀವಿ ನಾವು ಈಗ. ಸುರೇಖಾ ಮತ್ತು ನನ್ನ ಜಿಮ್ಮದ ಕ್ಲಾಸ್ ಟೈಮ್ ಆಗ್ಯದಿ. ಚೀಲಾನು ರೆಡಿ ಐತಿ. ನನ್ನ ನೆಗಡಿ ಏನು ಕಮ್ಮಿ ಆಗ್ವತ್ತು. ರೆಡಿ ಇದ್ದೀನಿ ಜಿಮ್ ಕ್ಲಾಸ್ ಹೋಗಕ. ಅವಸರ ಅವಸರ ಮಾಡ್ಕೊಂಡೆ ಆರಾಮಾಗಿ ಪಟ್ ಪಟ್ ನಾವು ಸುರೇಖಾ ಹೋಗ್ತೀವಿ. ನಡಿ ನೀವು. ಸುರೇಖಾ, ಏನೇನಿದೆ? ಆರಾಮಾಗಿ ಪಟ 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 ಇಬ್ರು ಮುಗಿಸ್ಕೊಂಡು ಓಡಾಕ್ ಚಾಲು ಮಾಡಿದ್ವು. ದನ್ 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 ನೋಡಿ, ಗಡ್ಬಡಿ ಗಡ್ಬಡಿ ಮಾಡ್ಕೊಂಡು ಇಬ್ಬರು ಕೆಲಸ ಮಾಡ್ಕೊಂಡೆ ಕ್ಲಾಸಿಗೆ ಹೊಂಟು ನೋಡಿ. ಅವಳ ಕೆಲಸ ಮುಗೀತು, ನನ್ನ ಕ್ಲಾಸ್ ಚಾಲು ಆಯಿತು. ಬನ್ನಿ ನೋಡಿ, ನಡ್ಕೊಂಡು ಬರೋ ತನಕ ಏನು ಹಾಲತ್ತಾಗೈತೆ ನೋಡಿ ನಂದು ಇವಾಗ. ಫುಲ್ ಬೆವರು ಬಂದ, ಫುಲ್ ಸುಸ್ತ, ಪೂರ್ತಿ ಎನರ್ಜಿ ಡೌನ್ ಆದಂಗೆ ಅನ್ಸತೈತಿ. ಟೈಮ್ 1:30 ಆಯಿತು, ಹೋಗ್ಬೇಕು ಈಗ ಮನೆಗೆ ನಾವು. ಬಾಯ್. ಸರಿಯಾಗ ಬಂದ್ರು ನೋಡಿ ಇವರು. ಬಂದ್ವಿ ನೋಡಿ ಮನೆಗೆ. ಈ ಥರ ಗಿಡ ಕಟ್ಟ್ಯಾರ ನೋಡಿ ಬಾಬು ಇದು. ಇಲ್ಲಿ ನೋಡಿ. ಎಷ್ಟು ಮಸ್ತ್ ಹೋಗೈತಿ, ಚಂದ ಆಗೈತಿ ನೋಡಿ ಇದು ಹೂ. ಮತ್ತು
ಒಂದು ಹೂ ಅದು ಎಷ್ಟು ಬೇರೆ ಬೇರೆ ಕಾಣ್ತಾವಲ್ಲ?
ಇಲ್ಲ, ಒಂದೇ.
ಇದು ಇಂಥ.
ಹಾಂ, ಅದೇ ಒಂದೇ ಹೂ ಇದೆ. ಎಷ್ಟು ಮಸ್ತ್ ಕಾಣಿಸ್ತದೆ. ಹಾಂ, ಕಟ್ಟಿ ಇದೆ ಇದು ಹೂ ಒಂದು ಕಲರ್. ಅದ ಹೂ ಆಗಲ್ಲ ಏನೋ ಅಂತ ಇದ್ದೆ ನಾನು. ಮತ್ತೀಗ ಎಷ್ಟೊಂದು ಇಲ್ಲಿ ನೋಡಿ. ಇದೆಲ್ಲ ಮತ್ತೆ ಹೂ ಆಗ್ತಾ ಇದಾವೆ ಎಲ್ಲೋ ಎಲ್ಲೋ. ದಾಸವಾಳದ ಇದ್ರದ್ದು ಸೇವಂತಿ ಮತ್ತು ಕೆಂಪು ಹೂ ದಾಸವಾಳ, ಕೆಂಪು ದಾಸವಾಳ.
ಏನಾದ್ರು ಹುಟ್ಟಿಗೆ ಹಾಕಾಕಿದ್ದು.
ಬೇಗ ಇಲ್ಲಿ ನೋಡಿ, ಗುಲಾಬಿ ಎಷ್ಟು ಮಸ್ತ್ ಐತೆ ನೋಡ್ರಿ. ಇದಕ್ಕೆಲ್ಲ ಮೊಗ್ಗೆ ಆಗ್ತಾ ಇದಾವೆ. ಇಲ್ಲಿ ಹೂವಾಗಿ ಈ ಸೈಡ್ ಹೊಳ್ಳೈತೆ ನೋಡ್ರಿ. ಇಲ್ಲಿ ನೋಡಿ, ಇದು ಈ ಕಡೆ ಆಗೈತಿ ಹಿಂಗೆ. ಅಷ್ಟ ಹೂವು ಅದು ಅಂದ್ರೂ ದೇವರಿಗೆ ಚಂದ ಆಗ್ತಾವ ನಾಲ್ಕು ನಾಲ್ಕು.
ಇದು ಒಂದಕ್ಕೊಂದು ಸ್ವಲ್ಪ
ಅದೇ ಅದೇ. ಇವಂತೂ ಎಷ್ಟಾಗ್ಯಾವ ನೋಡ್ರಿ ರೋಸ್. ಒಂದು ಅಷ್ಟ ಪಕ್ಳಿ, ಸೊಪ್ಪ ಸೊಪ್ಪ ಪಕ್ಳಿ ಇರ್ತಾವ ಖರೆ, ಚಂದ ಕಾಣಿಸ್ತಾವ ಇಲ್ಲಿ ಗುಲಾಬಿ. ಮತ್ತು ಇದಕ್ಕೂ ಮತ್ತು ಮೊಗ್ಗಿ ಬಿಡತ್ತಾವ ನೋಡ್ರಿ ಇದಕ್ಕೆ. ಇದು ಈಗ ಮತ್ತೆ ಮೊಗ್ಗೆ ಹೂಗಳು ಆಗ್ತಾ ಇದಾವೆ ಈಗ ನೋಡಿ. 2 ಗಂಟೆ ಆಗ್ಲಿಕ್ಕೆ ಬಂತು. ನಾನು ಈಗ ಪಟ್ನ ಸ್ನಾನ ಮಾಡಿ ಬರ್ತೀನಿ. ಕ್ಲಾಸ್ ಮುಗಿಸ್ಕೊಂಡು ಬರೋ ಮಟ, ಹಾಂ,
ದುಡ್ಕೊಂಡು ಬರ್ಕೊಂಡ್ರೆ.
ಜಿಮ್ ಕ್ಲಾಸ್ ಮಾಡ್ಕೊಂಡು ಬರೋ ತನಕ ಫುಲ್ಲ ಒಂಥರ ಬಾಡಿ ಒಳಗೆ ಒಂದು ಹೊಸ ಎನರ್ಜಿನೇ ಬಂದಂಗೆ ಆಗ್ತೈತೆ ಅದ. ಈಗ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಸ್ವಲ್ಪ ಏನಾದರೂ ತಿನ್ನಬೇಕು. ಮತ್ತು ಎಲ್ಲಾರ್ದು ವಿಡಿಯೋಗಳು ಮಾಡ್ಕೊಂಬಂದೆವು. ಭಾಳ ಜನದ ವಿಡಿಯೋಗಳೆಲ್ಲ ಪೆಂಡಿಂಗ್ ಅದಾವೆ, ಡಿಲೀಟ್ ಆಗೋದು ಬೇಡ ಪಾಪ. ಅಷ್ಟೆಲ್ಲ ಮೆಹನತ್ ಮಾಡ್ಕೊಂಡು ಅವರು ದಾರಿ ಕಾಯ್ತಾ ಇರ್ತಾರೆ. ಎಲ್ಲ ವಿಡಿಯೋಗಳ್ದ ಎಷ್ಟು ಚಲೋ ಚಲೋ ಎಲ್ಲ ಪಾಪ ಎಲ್ಲ ನಮಗೆಲ್ಲ ಮಾತಾಡಿರ್ತಾರೆ. ಅದೆಲ್ಲ ಮಿಸ್ ಆಗೋದು ಬೇಡ ಅಂತ ಒಂದೇ. ಅದಕ್ಕೆ ಭಾಳ ನಾನು ಮೊಬೈಲು ಜಪಿಸ್ತೀನಿ ಮತ್ತು ಆ ವಿಡಿಯೋ ಮಾಡ್ಕೊಂಬಂದಿರ್ತೀನಲ್ಲ, ಅದು ಭಾಳ ನೀಟಾಗಿ ಇಟ್ಕೋತೀನಿ. ಈಗ ಮೊದಲು ಫಸ್ಟ್ ಸ್ನಾನಕ್ಕೆ ಹೋಗೋದು. ಸ್ನಾನಕ್ಕೆ ಹೋಗಿ ಸ್ನಾನ ಮುಗಿಸ್ಕೊಂಡು ಆಮೇಲೆ ಮತ್ತೆ ಒಂದು ಸ್ವಲ್ಪ ಏನಾದ್ರು ತಿಂದು ವಿಡಿಯೋ ಎಡಿಟಿಂಗ್ ಮಾಡಿ ಆಮೇಲೆ ಮತ್ತೆ ರೆಸ್ಟ್ ಅದು. ಮೋಸ್ಟ್ಲಿ ಅವ್ರಿಗೆ ಊಟ ಕೊಟ್ಟು ಆಮೇಲೆ ನಾ ಸ್ನಾನಕ್ಕೆ ಹೋಗ್ಬಿಟ್ಟೆ. ಅಷ್ಟು ಮಸ್ತ್ ಕಾಣಿಸ್ತೈತೆ ನೋಡ್ರಿ ಶರ್ಟ್ ಇದು. ಸಣ್ಣ ಕಾಲರ್ದು ಭಾಳ ಚಂದ ಕಾಣಿಸ್ತೈತೆ ನೋಡಿ ನಿಮಗೆ. ದೊಡ್ಡ ಕಾಲರ್ಗಿಂತಲೂ ಸಣ್ಣ ಕಾಲರ್, ಆಮೇಲೆ ಮೈಯ ಲೂಸ್ ಐತಲ್ರಿ ಸ್ವಲ್ಪ, ಚಲೋ ಲೂಸೇ ಚಲೋ ಅನಿಸ್ತಾ ಇದೆ ನೋಡಿ. ಈ ಮಳಿ ಒಳಗೆ ಚಲೋ ಆತ್ಲ ನಿಮಗಿದು ದಪ್ಪ ಬಟ್ಟೆ. ಅವ್ನಿಗೆ ಹಿಂಗೆ ಬ್ಯಾಳಿ ಜಾಸ್ತಿ ಹಾಕಿ ಮೆಂತಿ ಪಲ್ಯ ಭಾಳ ಇಷ್ಟ ಆಗ್ತದೆ ಅವ್ನು. ಬ್ಯಾಳಿ ಜಾಸ್ತಿ ಇರಬೇಕು. ಮತ್ತು ಬೆಳಗ್ಗೆ ಅವನ ಸಲುವಾಗಿ ಡಬ್ಬಾಗ ಅದು ಮೆಂತಿ ಪಲ್ಯ ಆಯಿತು. ಸಮ್ಮುಗ ಹೀರೆಕಾಯಿ ಪಲ್ಯ.
ಇದು ಎಣ್ಣೆಗಿಲ್ಲ.
ಹಾಕೋದಲ್ಲ. ಸ್ನಾನನೂ ಆಯ್ತು ಈಗ. ಈಗ ಸ್ವಲ್ಪ ಏನಾದರೂ ತಿನ್ನೋನು, ತಿಂದೆ ಎಡಿಟಿಂಗ್ ಮಾಡಕ್ಕೆ ಕೊಡ್ತೇನೆ ಈಗ. ಯಾಕಂದ್ರೆ ಭಾಳ ವಿಡಿಯೋಸ್ ಇಷ್ಟು ತುಂಬ್ಯಾವ, ಯಾವ ಡಿಲೀಟ್ ಆಗ್ತದೆ ಗೊತ್ತಿಲ್ಲ. ಅದಕ್ಕೆ ಎಲ್ಲ ಪಟ್ ಪಟ್ ಎಲ್ಲ ನೀಟಾಗೆಲ್ಲ ಚೆನ್ನಾಗಿ ಎಡಿಟಿಂಗ್ ಮಾಡಿಟ್ಟೆ. ಆಮೇಲೆ ಮತ್ತೆ ಬೇರೆ ಬೇರೆ ಏನಾದರೂ ಸ್ವಲ್ಪ ವಿಡಿಯೋಸ್ ಮಾಡೋ ಅದಾವ ನಂಗೆ, ಮಾಡೋಣ ಆಮೇಲೆ. ಏನೇನು ನಡ್ದೈತೆ ನೋಡಿ ಈಗ ತಿನ್ನೋದು. ನಾ ಏನು ಚಪಾತಿ ಅದು ಇದು ತಿಂತಾ ಇಲ್ಲ ಈಗ, ಪಲ್ಯ ಅದು ಇದು ತಿಂತಾ ಇದ್ದೀನಿ. ಮತ್ತು ಇದು ಸ್ವೀಟ ನಿನ್ನೆ ಕೊಟ್ಟಿದ್ದು ಸ್ವೀಟ್ ಅದ, ಇದೊಂದು ಬಿಸ್ಕಿಟ್ ಅದ, ಇದೊಂದು ಇಟ್ಕೊಂಡು ಕೂತಿದ್ದೀನಿ. ಈ ರೀತಿ ನಂದು ಊಟ ಅದ ನೋಡಿ ಮಧ್ಯಾಹ್ನ. ಸಾಕಾಯಿತು, ಯಾಕೋ ನಂಗೆ ತಿನ್ನಕ್ಕೆ ಆಗ್ತಾ ಇಲ್ಲ. ಇನ್ನು ರೆಸ್ಟ್ ಬೇಕಾಗಿತ್ತು. ಏನೇನು ಏನೂ ಗೊತ್ತಾಗ್ತಾ ಇಲ್ಲ, ನೋಡೋಣ ಆಮೇಲೆ. ಒಂದು ಸ್ವಲ್ಪ ತಿಂದಿದ್ದೀನಿ. ಈಗ ನಾನು ಪಕ್ಷಿಗಳಿಗೆ ಊಟ ಹಾಕೋದು, ಅವ್ರಿಗೆ ಕೂಡ ಊಟಕ್ಕೆ ಕೊಡ್ತಾ ಇದ್ದೀನಿ. ಪಾಪ ತಿಂತಾವ, ಬಂದಿದಾವ ಎಲ್ಲ ಕಬೂತರ್ ಅದು ಇದು, ಸ್ಕ್ವೀರಲ್ಲಿ ಬಂದದ. ಅವ್ರಿಗೆಲ್ಲ ನೋಡಿ ಏನೋ ಊಟ ಕೊಡ್ಬೇಕನ್ನಿಸ್ತು. ಬೆಳಿಗ್ಗೆ ಸ್ವಲ್ಪ ಅವಲಕ್ಕಿ ಅದು ಇದು ನೆನೆದೆಲ್ಲ ಇತ್ತಲ್ಲ, ಇಟ್ಟಿದ್ವಿ. ಪಾಪ ತಿಂದು ಹೋದು ಎಲ್ಲ ಬಂದು. ಎಷ್ಟು ಬೇಗ ಟೈಮ್ 3 ಗಂಟೆ ಆಯ್ತು. ಇನ್ನೊಂದು ತಾಸು ಹುಡುಗರು ಬರ್ತಾರೆ. ಇಲ್ಲಿ ಎಲ್ಲರೂ ಹಿಂಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ದಾವ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತಾರಲ್ಲ, ಅದು ಬೇರೆನೇ ಇರ್ತದೆ, ಭಾಳ ಸ್ಪೆಷಲ್ ಇರ್ತದೆ. ನೀವೆಲ್ಲ ಅನ್ಕೋತಿರ್ಬೇಕಲ್ಲ, ಏನು ಇವರು ದಿನಾಲೂ ಇದೇ ಇದೇ ತೋರಿಸ್ತಾರಂತ ಹೇಳಿ. ಅದು ನೋಡ್ತೀವಲ್ಲ ನಾವು, ಆ ಖುಷಿನ ಭಾಳ ಸ್ಪೆಷಲ್ ಇರ್ತದೆ. ಈ ಥರ ಎಲ್ಲ ನಾನು ನೋಡಬೇಕು, ನೀವು ಎಲ್ಲ ನೋಡ್ಬೇಕಂತ ವಿಡಿಯೋ ಮಾಡಿರ್ತೀನಿ. ನೀವು ಭಾಳ ಸಪೋರ್ಟು ಮಾಡ್ತಾ ಇದ್ದೀರಾ ಮತ್ತು ಇಷ್ಟನೂ ಪಟ್ಟು ಎಲ್ಲ ನೋಡ್ತಾ ಇದ್ದೀರಾ. ಮತ್ತು ಹೆಂಗೆ ಹೆಂಗೆ ಅನಿಸ್ತು ನಾನು ಮಾಡೋದು, ಇಷ್ಟ ಆಗೈತೇನಿಲ್ಲ? ಇಷ್ಟ ಆಗಲಿಲ್ಲ ಅಂದ್ರೆ ಇಷ್ಟ ಆಗಿಲ್ಲ ಅಂತಂದ್ರೂ ಹೇಳಿ, ಇಷ್ಟ ಆಗಿತ್ತಂದ್ರೆ ಇಷ್ಟ ಅದು ಆಗೈತೆ ಅಂತ ಹೇಳ್ರಿ, ಖರೆ ಕಮೆಂಟ್ ಮಾಡಿರಿ. ಮತ್ತೆ ಇಬ್ರು ಬಂದರು, ಎಷ್ಟೊಂದು ಮಾತಾಡ್ಕೊಂಡು ಬರ್ತಾ ಇದಾರೆ ನೋಡಿ, ಬರೀ ಡಿಸ್ಕಷನ್ನೇ ಇವ್ರದ್ದು. ಬನ್ನಿ ಎಲ್ಲ, ಏನಾದ್ರು ತಿಂದು ಹೋಗಿ ಬರ್ರಿ, ಸ್ವಲ್ಪ ಚಾ ಆದ್ರೂ ಕುಡೀರಿ, ಕಾಫಿ ಆದ್ರೂ ಕುಡೀರಿ. ಯಾಕೆ ಟಯರ್ಡ್ ಆಗಿದ್ದೀರಾ ಹಿಂಗ್ಯಾಕ? ಏನಾಯ್ತು?
ನಮ್ಮದು ಎಲ್ಲರದು ಊಟ ಆಯ್ತು ನೋಡಿ. ನನ್ನ ಮೊಬೈಲ್ ಒಳಗೆ ಆವಾಗಿಂದ ಸ್ಟೋರೇಜ್ ಇರಲಿಲ್ಲ. ಮತ್ತು ಅಪ್ಪು ಸ್ವಲ್ಪ ರೆಸ್ಟ್ ಮಾಡತ್ತಿದ್ದ, ಅದಕ್ಕೆ ಇರಲಿ ಬಿಡು ಅಂತ ಹೇಳಿ ನಾನು ವಿಡಿಯೋ ಮಾಡಲಿಲ್ಲ. ಈಗ ಮೊಬೈಲ್ಗೆ ರಾತ್ರಿ ಎಲ್ಲ ಅಪ್ಪು ಕಡೆ ಒಪ್ಪಿಸ್ಕೊಡ್ಬೇಕು. ನೈಟ್ ಡ್ಯೂಟಿಗೆ ಇದು ಹೋಗ್ತೈತಿ. ಅಪ್ಪು ಹೆಂಗೆ ನೈಟ್ ಡ್ಯೂಟಿಗೆ ಹೊಂಟಾನ ಹಂಗೆ ಫೋನು ಸಹಿತ. ಅದಕ್ಕೂ ರಾತ್ರಿ ಎಲ್ಲ ಲ್ಯಾಪ್ಟಾಪ್ದು ಎಲ್ಲ ಕನೆಕ್ಟ್ ಮಾಡಿ ಇಟ್ಟು ಇದ್ರದ್ದೆಲ್ಲ ಸ್ಟೋರೇಜ್ ಖಾಲಿ ಮಾಡಿ ನನಗೆ ಕೊಡ್ತಾನೆ. ಅವನ ಕೆಲಸ ನೋಡಿ. ಇದೆಲ್ಲ ಸ್ಟೋರೇಜ್ ನೀವು ಅಂತೀರಲ್ಲ, ಸ್ಟೋರೇಜ್ ಹೆಂಗೆ ಖಾಲಿ ಮಾಡ್ತೀರಾ ನೀವು, ಸ್ಟೋರೇಜನ್ನು ನಿಮ್ದು ಇದೆಲ್ಲ ವಿಡಿಯೋಸ್ ಎಲ್ಲಿ ಇಟ್ಕೋತೀರಾ ಅಂತ ಒಂದ್ಸಲ ಹೇಳ್ತಾನೆ ನಾವು ನಿಮ್ಗೆ. ಅದೆಲ್ಲ ಡೀಟೇಲಾಗಿ ನನಗೆ ಅಷ್ಟು ಗೊತ್ತಿಲ್ಲ. ಈಗ ನಾನು ಈ ವಿಡಿಯೋನ ಇಲ್ಲಿ ಮುಗಿಸ್ತೇನೆ. ನೋಡಿರಿ ನೀವು, ಇಷ್ಟ ಆಗ್ತದೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗ್ಬೇಡ್ರಿ. ಈ ಕ್ಷಣ ನಿಮ್ದದ, ಎಷ್ಟಾಗ್ತದಷ್ಟು ಎಂಜಾಯ್ ಮಾಡಿ.